ಮೇಡಮ್ ನೀವು ಬನ್ನಿ ಮೇಡಮ್, ಇಲ್ಲಿ ನೀವು ಮುಂದಕ್ಕೆ ಬನ್ನಿ, ನೀವು ಶ್ರೀಶಕ್ತಿ ಇರ್ಲಿ, ಲಾಸ್ಟ್ ಮನೆ ಆಗ್ಬೇಡಿ, ಮನೆ ಆಗ್ಬೇಡಿ, ಬನ್ನಿ ಇಲ್ಲಿ ಬನ್ನಿ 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 ಬನ್ನಿ
ಈ ಕಡೆ ಸೆಂಟ್ರಲ್
ಇಲ್ಲಿ ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಬನ್ನಿ ಬನ್ನಿ ಮೇಡಮ್, ಪರವಾಗಿಲ್ಲ, ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಹಾ ಬನ್ನಿ, ನೀವು ಮುಂದೆ ಬನ್ನಿ. ಹಾ ಓಕೆ, ಆ ಮುಂದೆ ಬನ್ನಿ. ಆಯ್ತು, ಆನ್ ಮಾಡಿದ್ರಾ? ಆನ್ ಆಗಿದ್ಯಾ? ಸ್ನೇಹಿತರೆ ನಮಸ್ಕಾರ. ನಾನು ರಘುನಂದನ, ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಆ, ಈಗ ನಾವು ಈಗಾಗಲೇ ಒಂದು ನಾವೇನು ಇನ್ಫಾರ್ಮ್ ಮಾಡಿರಲಿಲ್ಲ ಫೇಸ್ಬುಕ್ ಅಲ್ಲಿ, ಆದ್ರೆ ನಾವು ಈ ಬೆಂಗಳೂರು ಉತ್ತರ ಜಿಲ್ಲಾ ಪ್ರ ನಮ್ಮ ಸಂಘಟನೆ ಈಗ ನಮ್ಮ ಕೆ ಆರ್ ಎಸ್ ಪಕ್ಷ ಪಾರ್ಟಿ ಕಡೆಯಿಂದ ಭಾವೈಕ್ಯತಾ ರ್ಯಾಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದೀವಿ. ಅಂದ್ರೆ ಆ, ಹಿಂದೂ, ಮುಸಲ್ಮಾನ್, ಕ್ರೈಸ್ತರೆಲ್ಲರೂ ನಾವೆಲ್ಲ ನಮ್ಮಲ್ಲೆಲ್ಲ ಇದ್ದಾರೆ ಈಗ ಇಲ್ಲಿ ಎಲ್ಲರೂ ಸೇರಿ ಒಂದು ಭಾವೈಕ್ಯತೆಯನ್ನು ಸಾರ್ಬೇಕು. ಅಂದ್ರೆ ಇವತ್ತಿನ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಗಳು ಏನ್ ಮಾಡ್ಬೇಕಿತ್ತು, ನಮ್ಮೆಲ್ಲರನ್ನ ಬೆಸಿಬೇಕಿತ್ತು. ಅಂದ್ರೆ ಜಾತಿ ಸರಿಯಾಗಿ ಮಾಡಿ, ಜಾತಿ, ಧರ್ಮ ಈ ತರದೆಲ್ಲ ಬೇರೆ ಬೇರೆ ಇದನ್ನ ಪಂಗಡಗಳನ್ನ ಬೆಸಿಬೇಕಿತ್ತು, ಒಂದಾಗಿ ಒಗ್ಗಟ್ಟಾಗಿ ಭಾವೈಕ್ಯತೆಯನ್ನು ಸಾರ್ಬೇಕಿತ್ತು, ಒಗ್ಗಟ್ಟಾಗಿ ಹೋಗಿ ಅನ್ನೋದನ್ನ ಸಾರ್ಬೇಕಿತ್ತು. ಆದ್ರೆ ಅದು ಇವಾಗ ಆಗ್ತಾ ಇಲ್ಲ. ಆ ಕಾರಣದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವು ಒಂದು ಭಾವೈಕ್ಯತಾ ರ್ಯಾಲಿ ಅಂತ ಅಂದ್ಬಿಟ್ಟು ಇವತ್ತು ರಾತ್ರಿ ಅಂದ್ರೆ ನಾವೆಲ್ಲರೂ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲರೂ ಸೇರಿ ಭಾವೈಕ್ಯತಾ ರ್ಯಾಲಿಯನ್ನ ನಾವು ಹಮ್ಮಿಕೊಂಡಿದೀವಿ. ಭಾವೈಕ್ಯತಾ ರ್ಯಾಲಿಯನ್ನ ಹಮ್ಮಿಕೊಂಡಿದೀವಿ. ಇದೇನಂದ್ರೆ ಬೈಕ್ ರ್ಯಾಲಿ ಇದು. ಸುಮಾರು ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ, ಹಾಗೆ ಹೆಬ್ಬಾಳ, ಯಶವಂತಪುರ ಮತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ, ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ರಾತ್ರಿ ನಮ್ಮ ರ್ಯಾಲಿ ಹೋಗುತ್ತೆ. ಈ ತರ ಎಲ್ಲಾ ದೇವಸ್ಥಾನಗಳಿಗೆ ನಾವೀಗ ಇದ್ದೀವಿ. ಆ ಯಲಹಂಕ ಐದನೇ ಹಂತದ ಶಿವನ ಮಂದಿರದ ಹತ್ರ. ಹೀಗೆ ಆ ಬೇರೆ ಬೇರೆ ಕಡೆ ಇದು ಅಂದ್ರೆ ಆ ನೆಕ್ಸ್ಟ್ ನಾವೆಲ್ಲ ಹೋಗೋದು ಹಾ ಮೊದಲಿಗೆ ಈಗ ಅಟ್ಟೂರು ಲೇಔಟ್ ಒಂದು, ಅದಾದ್ಮೇಲೆ ಚಿಕ್ಕಬಾಣವಾರದ ಶಿವನ ಟೆಂಪಲ್, ಅಲ್ಲಿಂದ ದಾಸರಳ್ಳಿ ಶಿವನ ಟೆಂಪಲ್, ಅಲ್ಲಿಂದ ಜಾಲಹಳ್ಳಿ ಕ್ರಾಸ್ ಶಿವನ ಟೆಂಪಲ್, ಅಲ್ಲಿಂದ ಗೊರಗುಂಟೆಪಾಳ್ಯ, ಹಾಗೆ ಕಾಡು ಮಲ್ಲೇಶ್ವರ ಹೋಗಿ ಆ, ಇದು ಸಂಜಯ್ ನಗರ, ಈ ತರ ಹೆಬ್ಬಾಳ, ಬ್ಯಾಟರಾಯನಪುರ ಈ ಈ ಮಾರ್ಗವಾಗಿ ನಮ್ಮ ರ್ಯಾಲಿ ಇವತ್ತು ಹೋಗ್ತಾ ಇದೆ. ಸೊ ಇದರ ಉದ್ದೇಶ ಇಷ್ಟೇ, ಜನರಲ್ಲಿ ಭಾವೈಕ್ಯತೆಯನ್ನ ಸಾರಬೇಕು, ನಮ್ಮಲ್ಲಿ ಎಲ್ಲ ಜಾತಿ ಮತಗಳು ಒಂದಾಗಿ ಒಗ್ಗಟ್ಟಾಗಿ ದೇಶವನ್ನು ಕಟ್ಟಬೇಕು. ನಿಜವಾಗಿ ನಾವು ದೇಶದ ಬಗ್ಗೆ ಆಲೋಚನೆ ಬೇಕು, ಪ್ರಾಮಾಣಿಕ ದೇಶಭಕ್ತರಾಗಿ ನಾವೆಲ್ಲ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅಂದ್ರೆ ಇವತ್ತು ಸಂಖ್ಯೆ ಕಮ್ಮಿ ಇರ್ಬೋದು, ಯಾಕೆಂದ್ರೆ ತುಂಬಾ ಸಡನ್ ಆಗಿ ಆದಂತ ಪ್ಲಾನ್ ಇದು. ಹಂಗಾಗಿ ತುಂಬಾ ಕಮ್ಮಿ ಸಂಖ್ಯೆಯಲ್ಲಿ ನಾವು ಈ ಒಂದು ಇದನ್ನ ಇವತ್ತು ನಾಂದಿ ಹಾಡ್ತಾ ಇದೀವಿ. ಈ ಇದೇ ಆ, ಜಾಥಾ ರ್ಯಾಲಿ ಮುಂದೊಂದಿನ ದೊಡ್ಡ ಮಟ್ಟದಲ್ಲಿ ಬೆಳೆದು ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನ ಈ ಸಮಾಜದಲ್ಲಿ ತರುತ್ತೆ ಅಂತ ಅಂತ ನಾನು ಅನ್ಕೋತಾ ಇದ್ದೀನಿ. ಈಗ ನಮ್ಮ ಜೊತೆ ಇದ್ದಾರೆ ಆ ಮುಖ್ಯವಾಗಿ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತ ಸತೀಶ್ ಅವರಿದ್ದಾರೆ. ಹಂಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತ ನಮ್ಮ ತಿಪ್ಪೇಶ್ ತಿಪ್ಪೇಶ್ ಅವರಿದ್ದಾರೆ. ಹಾಗೆ ನಮ್ಮ ಮುಖ್ಯವಾಗಿ ಆ, ನಮ್ಮ ಇದು ಹೆಬ್ಬಾಳ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಕಾರ್ಯದರ್ಶಿಗಳಾದಂಥ ನಮ್ಮ ಇಲಿಯಾಸ್ ಪಾಷಾ ಅವರಿದ್ದಾರೆ. ಮತ್ತೆ ಮುಖ್ಯವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಅಂತ ಮಂಜುನಾಥ್ ಅವರು ಇದ್ದಾರೆ. ನಮ್ಮ ಇಲ್ಲಿಯ ಕಾರ್ಯದರ್ಶಿಗಳನ್ನ ಯಲಹಂಕ ಕಾರ್ಯದರ್ಶಿಗಳಂತ ಜಯರಾಮ್ ಅವರು ಇರ್ಬೋದು. ಮತ್ತೆ ಮುಖ್ಯವಾಗಿ ಪಾಪ ಅವರು ಲೈವ್ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನ ಕಾರ್ಯದರ್ಶಿ ದಾಸರಳ್ಳಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಾಗರಾಜ್ ಅವರು. ಅದಕ್ಕಿಂತ ಎಲ್ಲದಕ್ಕಿಂತ ಇವರೆಲ್ಲರ ಬಗ್ಗೆ ಅಂದ್ರೆ ನಮ್ಮ ಅ- ಮತ್ತೊಂದು ಕಾರ್ಯದರ್ಶಿಗಳಾದಂಥ ನಮ್ಮ ಅಂದ್ರೆ ಕಾರ್ಯಕರ್ತರಾದಂಥ ಆ, ಭೈರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮುಖ್ಯವಾಗಿ ಆ, ಇವ್ರ ಬಗ್ಗೆ ನಿಮಗೆ ವಿಶೇಷವಾಗಿ ಹೇಳಲೇಬೇಕು. ಪಾಪ ಆ, ಅವರೊಬ್ಬ ಹೆಣ್ಣಾಗಿ ಇವತ್ತಿನ ರಾತ್ರಿಯಲ್ಲಿ ಪಕ್ಷಕ್ಕಾಗಿ ಸಮಾಜಕ್ಕಾಗಿ ತಮ್ಮ ಮಗನನ್ನ ಕರ್ಕೊಂಡು ಅವರು ಬಂದಿದ್ದಾರೆ ಈ ರ್ಯಾಲಿಯಲ್ಲಿ ಭಾಗವಹಿಸಲಿಕ್ಕೆ. ನಿಜವಾಗ್ಲೂ ಅವ್ರಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ. ಎಷ್ಟೋ ಜನ ಅಂದ್ರೆ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ ಪಾಪ ಹೆಣ್ಮಕ್ಳು, ಆ, ದೇವಸ್ಥಾನಕ್ಕೂ ಇನ್ನೊಂದಕ್ಕೂ ಮತ್ತೊಂದಕ್ಕೂ. ಆದ್ರೆ ಸಮಾಜವನ್ನ ಕಟ್ತೀನಿ ಅಂತ ಬಂದಿರೋ ವೀರ ಮಹಿಳೆ, ಇವತ್ತಿನ ಮಾದರಿ ಮಹಿಳೆ ಅಂತ ಹೇಳ್ಬೋದು ಅವ್ರಿಗೆ. ಅವ್ರಿಗೆ ನನ್ನ ನಮ್ಮ ನನ್ನ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಮತ್ತೆ ಎಲ್ಲ ಪಕ್ಷದ ಕಡೆಯಿಂದ ಆ, ನಿಜವಾಗ್ಲೂ ಅವ್ರಿಗೆ ಆ, ಏನ್ ಹೇಳ್ತೀವಿ, ಆ, ಅಭಿನಂದನೆಗಳನ್ನ ತಿಳಿಸ್ತೀನಿ. ಮತ್ತೆ ಅವ್ರನ್ನ ಏನ್ ಹೇಳ್ಬೋದು, ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಈಗ ನಮ್ಮ ರ್ಯಾಲಿ ಇಲ್ಲಿಂದ ನಮ್ಮ ಬೈಕ್ ರ್ಯಾಲಿ ಇದಾಗುತ್ತೆ. ಆ, ನಾವು ಅಲ್ಲಲ್ಲೇ ಆ, ದೇವಸ್ಥಾನಗಳ ಹತ್ರ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಮತ್ತೆ ಈ ಸಮಯದಲ್ಲಿ ಲೈವ್ ಮಾಡಿ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ರೆ ಅಥವಾ ಮಾಡ್ತಾ ಈ ಲೈವ್ ಮಾಡ್ತಾ ಇರೋದಕ್ಕೆ ನಿಮ್ಮ ಹತ್ರ ಕ್ಷಮೆಯನ್ನ ಕೋರ್ತಾ ನಾವು ಈ ರ್ಯಾಲಿಯನ್ನ ಶುರು ಮಾಡ್ತಾ ಇದೀವಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ. ಆ, ಶಿವರಾತ್ರಿಯ ಶುಭಾಶಯಗಳು. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಿ ಸುಖಶಾಂತಿ ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ. ಜೈ ಕೆ ಆರ್ ಎಸ್ ಪಕ್ಷ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜೈ. ಕಟ್ ಮಾಡಿ ಅಲ್ಲ, ಲೈವ್ ಮಾಡಿ, ಲೈವ್ ಮಾಡಿ.
ಬರೋಣ.